ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ನಾವು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೇವೆ ಒಂದು ಅದ್ಭುತ ಶಕ್ತಿಯ ಕ್ಷೇತ್ರಕ್ಕೆ, ಭಕ್ತರ ನಂಬಿಕೆಯ ದೇವಾಲಯಕ್ಕೆ ಮತ್ತು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಪುಣ್ಯಕ್ಷೇತ್ರಕ್ಕೆ. ಅದು ಬೇರೆ ಯಾವುದೇ ಅಲ್ಲ, ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ಮೈಲಾರ. ಬನ್ನಿ, ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ.
ಈಗ ನಾವು ಹೋಗ್ತಾ ಇರೋದು ತುಂಗಭದ್ರಾ ನದಿಗೆ. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ಕ್ಷೇತ್ರದಿಂದ ಕರೆಕ್ಟಾಗಿ ಇದು 2 ಕಿಲೋಮೀಟ್ರಲ್ಲಿದೆ. ಇಲ್ಲಿ ಏನು ಕಾಣಿಸ್ತಾ ಇದ್ದಾನೆ ಇವನು ನನ್ನ ತಮ್ಮ ರಾಜ ಕಿರಣ್ ಕುಮಾರ್ ಅಂತ ಹೇಳ್ಬಿಟ್ಟು. ಮುಂದೆ ಒಬ್ಬ ಹೋಗ್ತಾ ಇದ್ದಾನೆ, ಅವನು ಮಹೇಶ್ ಕುಮಾರ್ LT ಅಂತ ಹೇಳ್ಬಿಟ್ಟು. ನೋಡಿ, ನಮ್ಮ ಗಾಡಿಗೆಲ್ಲ ಫುಲ್ FC ಹೊಡ್ಸಿದ್ದೀವಿ. ನೇರ ಹತ್ರದಲ್ಲೇ ಇದೆ, ನದಿ ಸಮೀಪದಲ್ಲಿದ್ದೀವಿ. ಕರ್ನಾಟಕದ ಅತಿ ದೊಡ್ಡ ನದಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದು ಶಿವಮೊಗ್ಗದಿಂದ ಹುಟ್ಟಿ ಸೀದಾ ನಮ್ಮ ಆಂಧ್ರದ ಕರ್ನೂಲು ಡಿಸ್ಟಿಕ್ವರೆಗೂ ಹರಿತದೆ. ಸುಮಾರು ಪುಣ್ಯಕ್ಷೇತ್ರಗಳಿಂದ ಹಾದು ಹೋಗುತ್ತದೆ. ಅದು ಒಂದು ಅಲ್ಲ, ಎರಡು ಅಲ್ಲ, ಹರಿಹರ, ಉಕ್ಕಡಗಾತ್ರಿ, ಮೈಲಾರ, ಹಾಗೆ ಹಂಪಿ. ಇನ್ನು ಮುಂದೆ ಬಂದರೆ ನಮ್ಮ ಕರ್ನಾಟಕದ ಭಕ್ತಾದಿಗಳು ಅತಿ ಹೆಚ್ಚು ವಿಸಿಟ್ ಕೊಡುವಂಥ ಒಂದು ಪ್ಲೇಸ್ ಅಂತ ಅಂದರೆ ಅದು ಬಂದು ಮಂತ್ರಾಲಯ. ಆ ಮಂತ್ರಾಲಯಕ್ಕೂ ಸಮೇತ ಇಲ್ಲಿಂದನೇ ಹೋಗ್ತಾ ಇರೋದು. ಅದೇ ನೀರೇನೆ, ಅದೇ ತುಂಗಭದ್ರಾ ನದಿನೇ. ತುಂಬ ದೊಡ್ಡದಾದಂತಹ ಒಂದು ನದಿ. ನೋಡಿ, ಈಗ ಹೋಗ್ತಾ ಇದ್ದೀವಿ ನದಿ ಹತ್ರ, ತೋರಿಸ್ತೀವಿ. ಇಲ್ಲಿ ಎಲ್ಲನ ನದಿನಲ್ಲಿ ಬಂದ್ಬಿಟ್ಟು ಸುಮಾರು ಅಂದರೆ ಭಕ್ತಾದಿಗಳೆಲ್ಲರೂ ಬಂದ್ಬಿಟ್ಟು ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಇಲ್ಲಿಂದನೇ ಮತ್ತೆ ದೇವರ ದರ್ಶನಕ್ಕೆ ಹೋಗ್ತಾರೆ. ಒಂದು
ನೋಡಿ ಸ್ನೇಹಿತರೆ, ನಾವು ಈಗ ತುಂಗಭದ್ರಾ ನದಿಯ ದಡದಲ್ಲಿದ್ದೇವೆ. ಇದು ಒಂದು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದಾಗಿದ್ದು, ಇದು ಪವಿತ್ರ ನದಿ ಎಂದು ಹೆಸರುವಾಸಿಯಾಗಿದೆ. ಈ ಒಂದು ನದಿಯು ಒಂದು ಉಗಮ ಸ್ಥಾನ ನೋಡೋದಾದ್ರೆ, ತುಂಗಭದ್ರಾ ನದಿಯು ತುಂಗಾ ಮತ್ತು ಭದ್ರಾ ಎಂಬ ಎರಡು ನದಿಗಳಿಂದ ಸೇರಿ ತುಂಗಭದ್ರಾ ಆಗಿದೆ. ಈ ತುಂಗಾ ನದಿ ಬಂದು ಚಿಕ್ಕಮಗಳೂರು ಜಿಲ್ಲೆಯ ವರಾಹ ಪರ್ವತದ ಗಂಗಾಮೂಲ ಬಳಿ ಹುಟ್ಟುತ್ತದೆ. ಭದ್ರಾ ನದಿಯು ಸಮೇತ ಚಿಕ್ಕಮಗಳೂರು ಜಿಲ್ಲೆಯ ಗಂಗಾಮೂಲದ ಬಳಿಯೇ ಹುಟ್ಟುತ್ತದೆ. ಈ ಎರಡು ನದಿಗಳು ಶಿವಮೊಗ್ಗ ಜಿಲ್ಲೆಯ ಕೂಡ್ಲಿ ಎಂಬಲ್ಲಿ ಸಂಗಮವಾಗುತ್ತದೆ. ಅಲ್ಲಿಂದ ಮುಂದೆ ಇದನ್ನ ತುಂಗಭದ್ರಾ ಅಂತ ಕರೆಯುತ್ತಾರೆ. ಈ ಒಂದು ನದಿಯ ಉದ್ದವನ್ನು ನೋಡೋದಾದ್ರೆ 531 ಕಿಲೋಮೀಟರ್ ಈ ನದಿಯ ಒಂದು ಉದ್ದ ಇದೆ. ಈ ಒಂದು ನದಿಯು ಹರಿಯುವಂತಹ ಪ್ರಮುಖವಾದಂತಹ ರಾಜ್ಯಗಳು, ಅದರಲ್ಲೂ ಬಹುತೇಕ ಭಾಗ ಬಹುಭಾಗ ಅಂದರೆ ಕರ್ನಾಟಕ. ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಗಳ ಮೂಲಕ ಹಾದು ಹೋಗುತ್ತದೆ. ಇನ್ನು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಜಿಲ್ಲೆ ನೋಡುವುದಾದ್ರೆ ಆಂಧ್ರ ಪ್ರದೇಶದ ಕರ್ನೂಲು ಮತ್ತು ತೆಲಂಗಾಣದ ಗಡಿ ಭಾಗದಲ್ಲಿ ಹರಿಯುತ್ತದೆ.
ಈ ಒಂದು ನದಿಯು ಪ್ರಮುಖ ಪುಣ್ಯಕ್ಷೇತ್ರಗಳಾದ ಶೃಂಗೇರಿ, ಕೂಡ್ಲಿ, ಹರಿಹರ, ಹಂಪಿ, ಕುಕ್ಕಡಗಾತ್ರಿ, ಮೈಲಾರ, ಹುಲಿಗಿ, ಮಂತ್ರಾಲಯ ಹೀಗೆ ಅನೇಕ ಪುಣ್ಯಕ್ಷೇತ್ರಗಳಿಂದ ಹಾದು ಹೋಗಿ ಕೊನೆಯದಾಗಿ ಕೃಷ್ಣಾ ನದಿಯನ್ನ ಸೇರುತ್ತದೆ. ಓಕೆ, ನೋಡಿದ್ರಲ್ಲ ಈಗ ತುಂಗಭದ್ರಾ ನದಿ ಎಲ್ಲಿಂದ ಹುಟ್ಟಿ ಎಲ್ಲಿಗೆ ಹರಿಯುತ್ತದೆ ಅಂತ. ಬನ್ನಿ ದೇವಸ್ಥಾನಕ್ಕೆ ಭೇಟಿ ನೀಡೋಣ. ದೇವಸ್ಥಾನ ಹೇಗಿದೆ ಅಂತ ನಾನು ನಿಮ್ಗೆಲ್ಲ ತೋರಿಸ್ತೀನಿ, ನೋಡೋಣ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಮೈಲಾರಲಿಂಗೇಶ್ವರನ ದೇವಾಲಯ. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ವೈಭವ, ಭಕ್ತರ ಸಮೂಹ ಮತ್ತು ಭಂಡಾರ ಎರಚುವ ಕೆಲವು ದೃಶ್ಯಗಳನ್ನು ನಾವು ಇಲ್ಲಿ ನೋಡಬಹುದು. ಇಲ್ಲಿನ ಒಂದು ಸಂಗೀತವೆಂದರೆ ಜಾನಪದ ಶೈಲಿಯ ಭಕ್ತಿ, ಡೊಳ್ಳಿನ ಸದ್ದು ಮತ್ತು ಹೇಳುಕೋಟು ಹೇಳುಕೋಟು ಎಂಬ ಚಾಂಗಮಲೆ ಎಂಬ ಘೋಷಣೆಯನ್ನು ನಾವು ಇಲ್ಲಿ ನೋಡಬಹುದು. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಕ್ಷೇತ್ರ ಇದು ಕೇವಲ ಒಂದು ದೇವಸ್ಥಾನವಲ್ಲ, ಲಕ್ಷಾಂತರ ಭಕ್ತರ ಶ್ರದ್ಧಾ ಕೇಂದ್ರ. ಇಲ್ಲಿ ಜಾತಿ ಭೇದವಿಲ್ಲ, ಬಡವ ಬಲ್ಲಿದ ಎನ್ನುವ ತಾರತಮ್ಯವಿಲ್ಲ. ಇಲ್ಲಿ ಎಲ್ಲ ಬರುವಂತಹ ಭಕ್ತರಿಗೂ ಎಲ್ಲರಿಗೂ ಒಂದೇ ಒಂದು ದರ್ಶನವನ್ನು ನೀಡುವನೇ ಮೈಲಾರ ಲಿಂಗ. ಇನ್ನು ಮೈಲಾರ ಕ್ಷೇತ್ರದ ಗುರುಪೀಠದ ಪರಂಪರೆಯನ್ನ ನಾವು ನೋಡುವುದಾದರೆ ಈ ಒಂದು ವಂಶಾವಳಿ 12ನೇ ಶತಮಾನದಿಂದಲೂ ಇಲ್ಲಿನ ವಂಶಾವಳಿಯನ್ನ ದಾಖಲಿಸಲಾಗಿದೆ. ಮಲ್ಲಪ್ಪಯ್ಯ ಒಡೆಯರ್, ಸಣ್ಣ ತಮ್ಮಪ್ಪಯ್ಯ ಒಡೆಯರ್, ವೆಂಕಟಪ್ಪಯ್ಯ, ಕಾಡಪ್ಪಯ್ಯ, ಜಯಚಂದ್ರ ಒಡೆಯರ್ ಹಾಗೂ ಈಗಿನ ಗುರುಗಳು ವೆಂಕಟಪ್ಪಯ್ಯ ಒಡೆಯರ್, ಹೀಗೆ 18ನೇ ತಲೆಮಾರಿನ ಇತಿಹಾಸವಿದೆ ಎಂದು ಇಲ್ಲಿನ ಧರ್ಮಕರ್ತರು ಹೇಳುತ್ತಾರೆ. ಇವರು ಕೇವಲ ಅರ್ಚಕರಲ್ಲ, ಇಲ್ಲಿ ಸಿಂಹಾಸನಾಧಿಪತಿಗಳು ಮತ್ತು ರಾಜಗುರುಗಳ ಇದ್ದಂತೆ. ಕಪಿಲ ಮಹಾಮುನಿಗಳೇ ಇವರನ್ನ ಪೀಠದಲ್ಲಿ ಕೂರಿಸಿ ಮಾಯವಾದರು ಎಂಬ ಐತಿಹ್ಯವಿದೆ ಈ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ. ಈ ಪುಣ್ಯಕ್ಷೇತ್ರಕ್ಕೆ ಕೇವಲ ಕರ್ನಾಟಕದಿಂದ ಮಾತ್ರ ಭಕ್ತರಿಲ್ಲ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಹಾಗೂ ಕೇರಳ ಸುತ್ತಮುತ್ತ ಇರುವ ರಾಜ್ಯಗಳಲ್ಲಿ ಸಮೇತ ಈ ಒಂದು ಮೈಲಾರ ಲಿಂಗಪ್ಪನಿಗೆ ಸುಮಾರು ಭಕ್ತಾದಿಗಳಿದ್ದಾರೆ. ಪ್ರತಿ ವರ್ಷವೂ ಕಾರ್ಣಿಕ ನಡೆಯುವ ಫೆಬ್ರವರಿ ಅಥವಾ ಮಾರ್ಚಿನಲ್ಲಿ ಏನು ನಡೀತದೆ ಕಾರ್ಮಿಕ, ಆ ಕಾರ್ಣಿಕಕ್ಕೆ ತಪ್ಪದೇನೆ ಎಲ್ಲ ಭಕ್ತಾದಿಗಳು ಯಾವುದೇ ಜಾತಿ ಭೇದ ಪಂಥವಿಲ್ಲದೆ ಎಲ್ಲರೂ ಸಮೇತ ಈ ಕಾರ್ಣಿಕಕ್ಕೆ ಭಾಗವಹಿಸ್ತಾರೆ.
ಇನ್ನು ಈ ಕ್ಷೇತ್ರಕ್ಕೆ ಹಳ್ಳಿ ಹಳ್ಳಿಯಿಂದ ಭಕ್ತರು, ಎಲ್ಲಾ ಜಾತಿಯ ವರ್ಗದವರು ಮತ್ತೆ ಮನೆ ದೇವರುಗಳು ಏನು ಮಾಡಿಕೊಂಡಿದ್ದಾರೆ, ಆ ಮನೆ ದೇವರು ಆದಂತಹ ಎಲ್ಲಾ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ಬರುತ್ತಾರೆ. ಸುಮಾರು ಜಾತ್ರೆಯ ಸಮಯದಲ್ಲಿ 20ರಿಂದ 30 ಲಕ್ಷ ಜನಗಳನ್ನ ಸೇರುವುದನ್ನು ನಾವು ಇಲ್ಲಿ ನೋಡಬಹುದು. ಭಕ್ತರು ಧಾರ್ಮಿಕ ವಿಧಿವಿಧಾನಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ತಮ್ಮ ಮನೆಯಿಂದ ಮನೆ ದೇವರುಗಳಿಗೆ ಏನು ಸೇವೆಯನ್ನ ಸಲ್ಲಿಸುತ್ತಾರೆ. ಇನ್ನು ಮೈಲಾರಲಿಂಗೇಶ್ವರ ಅವತಾರದ ರಹಸ್ಯ ಮತ್ತು ರಾಕ್ಷಸರ ಸಂಹಾರದ ಬಗ್ಗೆ ನಾವು ನೋಡುವುದಾದರೆ, ಮಲ್ಲಾಸುರ ಮತ್ತು ಮಣಿಕಾಸುರ ಎಂಬ ರಾಕ್ಷಸರು ಮಣಿಚೂಲ ಪರ್ವತ ಅಂದ್ರೆ ಪ್ರೇಮಪುರಿ ಬೆಟ್ಟದಲ್ಲಿ ಋಷಿ ಮುನಿಗಳಿಗೆ ತುಂಬಾ ಅಂದರೆ ತುಂಬಾನೇ ತೊಂದರೆ ಕೊಡುತ್ತಿದ್ದಾರೆ. ಆ ಒಂದು ತೊಂದರೆ ಕೊಡುತ್ತಿದ್ದಾಗ ರಾಕ್ಷಸನನ್ನು ಕೊಲ್ಲಲು ಸಾಕ್ಷಾತ್ ಶಿವನು ಮೈಲಾರ ಲಿಂಗನಾಗಿ ಮತ್ತು ಪಾರ್ವತಿಯು ಗಂಗಿ ಮಾಳಮ್ಮನಾಗಿ ಕುದುರೆ ಏರು ಬರುತ್ತಾರೆ, ರಾಜ ಮತ್ತು ಏನು ರಾಣಿಯರ ವೇಷದಲ್ಲಿ. ಇದರ ಜೊತೆಗೆ 7 ಕೋಟಿ ದೇವಾನು ದೇವತೆಗಳು ಭೂಮಿಗೆ ಇಳಿದು ಬರುತ್ತಾರೆ. ಇದೇ ಕಾರಣಕ್ಕೆ ಇಲ್ಲಿ 7 ಕೋಟಿ 7 ಕೋಟಿ ಎಂಬ ಘೋಷಣೆ ಬಂತು ಎಂದು ನಾವು ಕೇಳಬಹುದು. ಇನ್ನು ಸುಮಾರು 11 ದಿನಗಳ ಕಾಲ ಭೀಕರ ಯುದ್ಧ ನಡೆಯುತ್ತದೆ. ಕೊನೆಗೆ ಡೆಂಕನಮರಡಿ ಎಂಬ ಜಾಗದಲ್ಲಿ ರಾಕ್ಷಸರ ಸಂಹಾರವಾಗುತ್ತದೆ. ಇನ್ನು ಈ ಮೈಲಾರಲಿಂಗ ಕ್ಷೇತ್ರದಲ್ಲಿ ಅರಿಶಿನ ಹುಟ್ಟಿದ ಒಂದು ರೋಚಕ ಕಥೆಯನ್ನು ನಾನು ನಿಮ್ಗೆ ಹೇಳ್ತೀನಿ. ಇದು ಕೇವಲ ಜನರಿಗೆ ತುಂಬಾ ಇಷ್ಟವಾಗುವ ವಿಷಯ. ಹಾಗೆ ಭಂಡಾರ ಕೇವಲ ಇಲ್ಲಿ ಪುಡಿಯಲ್ಲ, ಅದಕ್ಕೆ ಒಂದು ದೈವಿಕ ಶಕ್ತಿ ಇದೆ. 11 ದಿನಗಳ ಯುದ್ಧದ ನಂತರ ಮೈಲಾರ ಲಿಂಗೇಶ್ವರನು ಸುಸ್ತಾಗಿ ನೆಲಕ್ಕೆ ಬೀಳುತ್ತಾನೆ. ಆಗ ಪಾರ್ವತಿಗೆ ದಿಕ್ಕು ತೋಚದಂತಾಗುತ್ತದೆ. ಆಗ ಪಾರ್ವತಿ ತನ್ನ ಮಂತ್ರಶಕ್ತಿಯಿಂದ ನಂದಿಯ ಒಂದು ಕೊಂಬನ್ನ ಮುರಿದು ಅದನ್ನೇ ಅರಿಶಿಣದ ಕೊಂಬಾಗಿ ಮಾಡುತ್ತಾಳೆ. ಆ ಅರಿಶಿಣದ ಕೊಂಬನ್ನು ಕಲ್ಲಿನ ಮೇಲೆ ತೇದು ಗಂಧದಂತೆ ಮಾಡಿ ಮೈಲಾರ ಲಿಂಗೇಶ್ವರನ ಮೈಗೆಲ್ಲ ಲೇಪಿಸುತ್ತಾಳೆ. ಆಗ ಸ್ವಾಮಿ ಮತ್ತೆ ಎದ್ದು ನಿಲ್ಲುತ್ತಾನೆ. ಈ ನೆನಪಿಗಾಗಿಯೇ ಚಂಪಾಷಷ್ಠಿ ಎಂದು ಭಂಡಾರದ ಪೂಜೆಯನ್ನು ವಿಶೇಷವಾಗಿ ಮಾಡಲಾಗುತ್ತದೆ.
ಈ ಒಂದು ಸ್ವಾಮಿಯ ಮೈಲಾರಲಿಂಗೇಶ್ವರ ಸ್ವಾಮಿಯ ಹುಟ್ಟು ಮತ್ತು ಹಾಗೂ ಭಂಡಾರದ ಪೂಜೆಯಲ್ಲಿ ವಿಶೇಷವಾಗಿದೆ. ಮೈಲಾರಲಿಂಗೇಶ್ವರನು ಚಂಪಾಷಷ್ಠಿ ದಿನ ಶತತಾರ ನಕ್ಷತ್ರದಲ್ಲಿ ಹುಟ್ಟಿದ್ದಂಥದ್ದು. ಹಾಗೆ ಆ ದಿನ ಭಂಡಾರ ಪೂಜೆ ನಡೆಯುತ್ತದೆ. ಸಕಲ ವಾದ್ಯ, ಬಿರುದಾವಳಿ, ಶ್ವೇತ ಛತ್ರಿಗಳೊಂದಿಗೆ ಈ ಒಂದು ಪೂಜೆಯನ್ನ ಮಾಡಲಾಗುತ್ತದೆ. ಕುಣಿತ, ಅರಿಶಿನ ಪುಡಿ ಮತ್ತು ಮುತ್ತು ರತ್ನ ಹವಳಗಳ ಮೂಲಕ ಈ ಒಂದು ಅರ್ಚನೆಯನ್ನ ಮಾಡಲಾಗುತ್ತದೆ. ಈ ಪೂಜೆ ವರ್ಷ ಪೂರ್ತಿ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಲಭ್ಯವಿದೆ ಎಂದು ಇಲ್ಲಿನ ಗುರುಗಳು ಹೇಳುತ್ತಾರೆ. ಪ್ರಮುಖವಾಗಿ ಇಲ್ಲಿನ ಧಾರ್ಮಿಕ ಹಾಗೂ ಪರಂಪರೆಯ ಸೇವೆಗಳನ್ನು ನಾವು ನೋಡಬಹುದು. ಮೊದಲನೇದಾಗಿ ಕುರುಡು ಕಾರಣ ಸೇವೆ. ಇದು ಬಂದು ಮಲ್ಲಾಸುರ ಮತ್ತು ಮಣಿಕಾಸುರ ಸಂಹಾರದ ಸಂಕೇತವಾಗಿ ನಡೆಯುವಂತಹ ಸೇವೆ. ಈ ಸೇವೆಯನ್ನ ದೀಕ್ಷೆ ಪಡೆದ ಭಕ್ತರು ಕುಣಿತ ಹಾಗೂ ಚಾಟಿ ಸೇವೆಯಿಂದ ಮಾಡುತ್ತಾರೆ. ಎರಡನೇದಾಗಿ ಗೊರವಯ್ಯನ ಸೇವೆ. ವಂಶ ಪಾರಂಪರ್ಯದಿಂದ ನಡೆಯುವ ಭಕ್ತಿ ಸೇವೆ ಇದಾಗಿರ್ತದೆ. ಗುರುಗಳ ಆಶೀರ್ವಾದದೊಂದಿಗೆ ದೀಕ್ಷೆ ಪಡೆಯಲಾಗುತ್ತದೆ. ಮೂರನೇದಾಗಿ ಭಂಡಾರ ಪೂಜೆ. ಚಂಪಾಷಷ್ಠಿ ದಿನ ನಡೆಯುವಂತಹ ಪ್ರಮುಖವಾದಂತಹ ಒಂದು ಪೂಜೆಯಾಗಿದೆ. ಅರಿಶಿನ ಭಂಡಾರ ಅರ್ಪಣೆ ಮಾಡುವ ಮೂಲಕ ಮೈಲಾರ ಲಿಂಗೇಶ್ವರ ಹುಟ್ಟಿದ ದಿನವನ್ನ ಆಚರಣೆಯನ್ನ ಮಾಡುತ್ತಾರೆ. ನಾಲ್ಕನೇದಾಗಿ ಅರಿಶಿನ ಕೊಂಬು ಸೇವೆ. ಪಾರ್ವತೀ ದೇವಿಯ ಒಂದು ಶಕ್ತಿಯ ಸಂಕೇತ ಇದಾಗಿದೆ. ಶಕ್ತಿ ಮತ್ತು ಪುನರುಜ್ಜೀವನದ ಆಚರಣೆಗಾಗಿ ಈ ಒಂದು ಸೇವೆಯನ್ನ ಮಾಡಲಾಗುತ್ತದೆ. ಐದನೇದಾಗಿ ಕಾಯಿಕೋಲು ದೀವಟಿಗೆ ಸೇವೆ. ಇದು ರಾತ್ರಿಯ ಪೂಜೆಯ ಸಮಯದಲ್ಲಿ ದೀಪಾರಾಧನೆಯನ್ನ ಮಾಡುವಂತಹ ಒಂದು ಸೇವೆಯಾಗಿದೆ. ಮೈಲಾರಲಿಂಗನಿಗೆ ಬೆಳಗುವಂತಹ ದೀಪದ ಒಂದು ಸೇವೆಯಾಗಿದೆ. ಇನ್ನು ಆರನೇದಾಗಿ ಚೌರಿ ಸೇವೆ. ಸ್ವಾಮಿಗೆ ಶ್ರೇಷ್ಠವಾಗಿ ಗೌರವದಿಂದ ಸಲ್ಲಿಸುವಂತಹ ಒಂದು ಸೇವೆಯನ್ನೇ ಚೌರಿ ಸೇವೆ ಎಂದು ನಾವು ಹೇಳಬಹುದು. ಇನ್ನು ಏಳನೇದಾಗಿ ಚಪ್ಪಿ ಸೇವೆ. ಇದು ದೇವಾಲಯದ ಪರಂಪರೆಯ ಭಾಗವಾದ ಸೇವಾ ಆಚರಣೆ ಆಗಿದೆ ಅಂತ ನಾವು ಇಲ್ಲಿ ನೋಡಬಹುದು. ಇನ್ನು ಎಂಟನೇದಾಗಿ ದೋಣಿ ಸೇವೆ. ಇದು ತುಂಗಭದ್ರಾ ನದಿಯ ತೀರದ ಪವಿತ್ರ ಸಂಕೇತದ ಸೇವೆಯಾಗಿದೆ. ಇನ್ನು ಒಂಬತ್ತನೆಯದಾಗಿ ಕಾರ್ಣಿಕೋತ್ಸವ ಸೇವೆ. ಡೆಂಕನಮರಡಿಯಲ್ಲಿ ನಡೆಯುವ ಭವಿಷ್ಯವಾಣಿ ಆಚರಣೆ, ವರ್ಷ ಭವಿಷ್ಯ, ಮಳೆ ಬೆಳೆ ಸೂಚವಿಷಯ, ಮಳೆ ಬೆಳೆ ಸೂಚನೆ ಹಾಗೂ ಮುಂತಾದವುಗಳನ್ನು ನಾವು ನೋಡಬಹುದು. ಇನ್ನು ಹತ್ತನೆಯದಾಗಿ ಅಭಿಷೇಕ ಮತ್ತು ವಿಶೇಷ ಪೂಜೆಗಳು, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿಯನ್ನ ನಾವು ನೋಡಬಹುದು.
ತಮ್ಮ ಹೆಸರು?
ನಮ್ಮ ಹೆಸರು ವಿನೋದ್ ಅಂತೇಳಿ.
ವಿನೋದ್ ಅಂತ ಹೇಳ್ಬಿಟ್ಟು. ಎಷ್ಟು ವರ್ಷದ ಇಲ್ಲಿದ್ದೀರಾ ನೀವು?
ಅಜ್ಜ, ನಾವು ಹುಟ್ಟಿದಾಗ್ಲಿಂದನೂ ಇಲ್ಲೇ ಇದೀವಿ. 20 ವರ್ಷ, 25 ವರ್ಷ ಆಯ್ತು ಈಗ
ಏನ ಇಲ್ಲಿ ನೀವು ಇಲ್ಲಿ.
ನಾನಿರೋ ಜಾಗದಲ್ಲಿ.
ಓಕೆ. ಏನಜ್ಜ ಈ ಒಂದು ಗುಂಡಿನ ವಿಶೇಷತೆ ಏನು?
ತಾತ ಅಜ್ಜಿ ಕಾಲದಿಂದನೂ ಬಂದತ್ರಿ ಇದು 50-60 ವರ್ಷದಿಂದನೂ ಐತಿ.
50 ವರ್ಷ ಆಯ್ತು.
ಹಾ ಹಾ ಓಕೆ.
ಅಲ್ಲ, ನಮ್ ಬಗ್ಗೆ ಕೇಳಿದ್ರು, ಅದಕ್ಕೆ ನಾವ್ ಹಂಗ ಆತರ ಹೇಳ್ತೀವಿ.
ಹಾ ಹಾ ಇರ್ಲಿ ಇರ್ಲಿ, ನೀವು ಕೂತಿದ್ರಲ್ಲ, ಇದನ್ನ ಕೇಳೋಕ್ಕೋಸ್ಕರನೇ ನಾವು ಬಂದಿದ್ದು. ಏನಮ್ಮ ಇದ್ರ ಬಗ್ಗೆ ಏನಿದೆ?
ಇದು 3 ಸಲ ಎತ್ತಾರ್ರಿ.
ಹಾ,
ಆಮೇಲೆ 4ನೇ ಸಲ ಗದ್ದಿಗೆ ಆದ್ರೆ ಯಾವುದೇ ಕಾರಣಕ್ಕೂ ಕಿತ್ತಿದ್ರು ಬರಲ್ಲ ಅದು.
3 ಸಲ ಎತ್ತುತ್ತಾರೆ ಗುಂಡನ್ನ.
ಆ 4ನೇ ಸಲಕ್ಕ ಗಟ್ಟೆ ಕುಂತ್ಕಂದ್ರೆ ನೆಲ ಕಚ್ಕೊಂಡ್ ಕುತ್ಕೊಂಡ್ಬಿಡ್ತತಿ, ಹೇಳೋದೇ ಇಲ್ಲ.
ಹಾ ಹಾ, ಅಂದ್ರೆ ಏನಾದ್ರು ಅವ್ರ ಮನ್ಸಲ್ಲಿ ಅಂದ್ಕೊಂಡು, ಅವ್ರ ಮನ್ಸಲ್ಲಿ ಏನಾದ್ರು ಅಂದ್ಕೊಂಡು 3 ಸಲ ಎತ್ತಿದ್ರೆ ಎದ್ದೇಳುತ್ತೆ ಚೆನ್ನಾಗಿ.
ಆಗೋದಾದ್ರೆ ನೆಲ ಕಚ್ಕೊಂಡ್ ಕುಂದಿರ್ತತಿ. ಎತ್ತಿದ್ರೆ
4ನೇ ಸಲ ಎದ್ದಿಲ್ಲ ಅಂದ್ರೆ ಅವ್ರು ಅಂದ್ಕೊಂಡ್ರೆ ಅದು ಈಡೇರೋದಿಲ್ಲ.
ಕಾಣಿಕೆ.
ಈಡೇರ.
ಹಾ, ಓಕೆ ಓಕೆ. ತಮ್ಮ ಹೆಸರಮ್ಮ?
ಗೌರಮ್ಮ.
ಗೌರವ ಅಂತ. ನೀವು ಇಲ್ಲೇ ಏನ್ ಕೆಲಸ ಮಾಡ್ತಾ ಇರೋದು?
ಹಾ ಹಾ, ಇಲ್ಲ.
ನೀವು ಇಲ್ಲೇ ನಡೆಸ್ಕೊಂಡು ಹೋಗ್ತಾ ಇರೋದು?
ಇದು ನಮ್ದೇ ಕಾಯಕ, ನಮ್ದೇ ಕಟ್ಟಿ,
ಹಿರಿಯರು ಸಂಪ್ರದಾಯ ಅವಾಗಿಂದ ನಡೆಸ್ಕೊಂಡು ಹೋಗಿದ್ದಾರೆ ಅಂತಂದ್ರೆ ನಾವು ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕು ಅಲ್ವಾ?
ನಾವ್ ಹೋಗ್ಲೇಬೇಕು.
ಏನಮ್ಮ ಭಕ್ತಾದಿಗಳು ಯಾವ ರೀತಿ ಬರ್ತಾ ಇರ್ತಾರೆ?
ಮತ್
ತುಂಬಾ ಜನ ಬರ್ತಾರೆ.
ಜನ ಬಂದೇ
ಹುಣ್ಣಿಮೆ ವಾರ
ಹಾ
ಬರ್ತಾರ, ಅದಕ್ಕೆಲ್ಲ
ಬೆಳಿದಿಂದ ಕಡಿಮೆ.
ಹಾ, ತುಂಬಾ ಬರ್ತಾರೆ ಇರ್ತಾರೆ.
ತುಂಬಾ ಜನ
ಹಾ, ನಂಬಿಕೆ ಹೇಗಿದೆ ದೇವರಲ್ಲಿ?
ಜನಕ್ಕೆ ತುಂಬಾ ಇದಾಗೈತ್ರಿ ನಂಬಿಕೆ.
ಅದು ಜನಕ್ ಗೊತ್ತು ಅಲ್ಲ, ನಮ್ ಜನಕ್ಕೆಲ್ಲ ಗೊತ್ತಿದ್ದೈತೆ.
ಹೌದು, ಕರೆಕ್ಟ್.
7 ಕೋಟಿ ಏನೈತೆ ಅಂತ.
ಈಗ ಮೈಲಾರಪ್ಪ ಅಂತ ಅಂದ್ರೆ ಒಂದು ಅಗಾಧ ಶಕ್ತಿ.
ಹೌದ್ರಿ,
ಅಲ್ಲ, ಅವ್ರಿಗೆ ಗೊತ್ತಿದ್ದೈತೆ
7 ಕೋಟಿ ಜನ ಎಲ್ಲೆಲ್ಲಿ ಹೋದ್ರು ಆ ಅಯ್ಯಪ್ಪನ ಭಕ್ತರ ಇದ್ದಾರೆ.
ಹೌದು.
ಆತ ಕೋಟಿ ಗಂಟೆ ಜನ ಕರೆಸಿ ಅಂತಾನ, ಮಾಡ್ತಾನ, ಎಲ್ಲಾ ಮಾಡ್ತಾನ. ನಾವು ಏನಪ್ಪಾ ಇಲ್ಲಿ ಕಾಯ್ಕೊಂಡ್ ಮಾಡ್ಕೊಂಡ್ ಒಂದ್ ಭಿಕ್ಷೆ ಬೇಡ್ಕೊಂಡು ಆತಂದು ಹೆಸರು ಹೇಳಿ ಒಂದ್ ಹೆಸರು.
ಹಾ, ನಾವು ನಮ್ಮ ಒಂದು ಇಚ್ಛಾಶಕ್ತಿ ಏನು ನಮ್ಮ ಕೋರಿಕೆ ಇದನ್ನ ನೆರವೇರ್ಸಪ್ಪ ಅಂತ ಹೇಳ್ಬಿಟ್ಟು.
ಅಲ್ಲ, ಭಕ್ತಾದಿಗಳು ಕೊಟ್ಟಿದ್ದು ಒಂದ್ ಜೀವನದ್ದು ನಮಗೆ ಒಂದ್ ಆದಾಯ ಆಟ.
ಹಾ ಹಾ, ಅದು ಅದು ಜೀವನ ಮಾಡಕ್ಕೆ ದೇವರು ಒಂದು ದಾರಿ ಕೊಟ್ಟಿದ್ದಾನೆ, ನೀನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಅಷ್ಟೇ, ಇನ್ನೇನಿಲ್ಲ ನೋಡಿ.
ಓಕೆ, ತುಂಬಾ ಸಂತೋಷ ಆಯ್ತು. Thank you.
ಮೈಲಾರಲಿಂಗೇಶ್ವರ ದೇವಸ್ಥಾನ ಹೇಗೆ ಪತ್ತೆಯಾಗಿದ್ದು, ಈ ಒಂದು ಕಾಮಧೇನುವಿನ ಕಥೆ ಏನನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಆಂಧ್ರದ ನೇರಣಕ್ಕಿ ಬೆಟ್ಟದಿಂದ ಕಪಿಲ ಮುನಿಗಳು ಅಂದ್ರೆ ಗೋಮಿನಿಗಳು ಬರ್ತಾರೆ. ಅವರ ಜೊತೆಗೆ ಒಂದು ಕಾಮಧೇನು ಸಮೇತ ಇರುತ್ತದೆ. ತುಂಗಭದ್ರಾ ನದಿ ತೀರದಲ್ಲಿ ಶಿವನ ದರ್ಶನ ಮಾಡಿಸು ಎಂದು ಮುನಿಗಳು ಕಾಮಧೇನನ್ನ ಕೇಳ್ತಾರೆ. ಆಗ ಕಾಮಧೇನು ತುಂಗಭದ್ರಾ ನದಿ ತೀರದ ಒಂದು ದೊಡ್ಡ ಹುತ್ತದ ಮೇಲೆ ನಿಂತು ಹಾಲು ಕರೆಯುತ್ತದೆ. ಆ ಹುತ್ತವನ್ನು ಬಗೆದು ನೋಡಿದಾಗ ಅಲ್ಲಿ ಸ್ವಯಂಭೂ ಲಿಂಗ ಮೈಲಾರಲಿಂಗನ ಒಂದು ಲಿಂಗ ದರ್ಶನವಾಗುತ್ತದೆ. ಇಲ್ಲಿಂದನೇ ಈ ಮೈಲಾರ ಲಿಂಗೇಶ್ವರ ಸ್ವಾಮಿಯ ಒಂದು ಲಿಂಗ ಪ್ರತಿಷ್ಠಾಪನೆ ಮತ್ತು ದೇವಸ್ಥಾನದ ಪ್ರತಿಷ್ಠಾಪನೆ ಆಯಿತು ಎಂದು ನಾವು ನೋಡಬಹುದು ಈ ಒಂದು ಹಿನ್ನೆಲೆಯನ್ನ. ಇನ್ನು ಪ್ರಮುಖವಾಗಿ ನಾವು ಇಲ್ಲಿ ಈ ಇನ್ನು ವಿಶೇಷವಾದ ಕೆಲವು ಸೇವೆಗಳನ್ನು ನಾವು ನೋಡಬಹುದು. ಮತ್ತೊಂದು ವಿಶೇಷವಾದ ಒಂದು ಸೇವೆ ಎಂದರೆ ಕಬ್ಬಿನ ಸರಪಳಿ ಸೇವೆ. ಈ ಒಂದು ಕಬ್ಬಿನ ಸರಪಳಿ ಸೇವೆ ಮೈಲಾರಲಿಂಗೇಶ್ವರ ಸ್ವಾಮಿಯ ಕ್ಷೇತ್ರದಲ್ಲಿ ನಡೆಯುವಂತಹ ಅತ್ಯಂತ ಅಪರೂಪದ ಶಕ್ತಿಯುತ ಮತ್ತು ಭಕ್ತಿ ಭಾವದಿಂದ ತುಂಬಿರುವ ಒಂದು ವಿಶೇಷವಾದ ಆಚರಣೆ. ಇದು ಭಕ್ತಿ ಮತ್ತು ತ್ಯಾಗ ಮತ್ತು ಸಂಕಲ್ಪದ ಸಂಕೇತವಾಗಿದೆ.
ಕಬ್ಬಿಣ ಸರಪಳಿ ಎಂದರೆ ಏನು? ಭಕ್ತರು ತಮ್ಮ ದೇಹದ ಮೇಲೆ ಕಬ್ಬಿನ ಸರಪಳಿಯನ್ನು ಹಾಕಿಕೊಂಡು ಸ್ವಾಮಿಯ ಹೆಸರನ್ನು ಜಪಿಸುತ್ತಾ ದೇವಾಲಯದ ಸುತ್ತ ಪ್ರದಕ್ಷಿಣೆ ಮಾಡುವ ಸೇವೆಯನ್ನೇ ಒಂದು ಕಬ್ಬಿನ ಸರಪಳಿ ಸೇವೆ ಅಂತ ಹೇಳುತ್ತಾರೆ. ಇದು ದೇಹದ ನೋವಿಗಿಂತ ಭಕ್ತಿಯ ಶಕ್ತಿಯನ್ನು ಮೇಲುಗೈ ಮಾಡಿಸುವ ಒಂದು ತಪಸ್ಸಿನ ರೂಪ ಎಂದು ಕಬ್ಬಿಣ ಸರಪಳಿಯ ಸೇವೆಯನ್ನ ನಾವು ನೋಡಬಹುದು. ಈ ಸೇವೆಯನ್ನ ಏಕೆ ಮಾಡುತ್ತಾರೆ? ಭಕ್ತರು ಸಾಮಾನ್ಯವಾಗಿ ಈ ಒಂದು ಸೇವೆಯನ್ನ ಸಂಕಲ್ಪ ಸ್ಫೂರ್ತಿಗಾಗಿ, ರೋಗ ನಿವಾರಣೆಗಾಗಿ, ಕುಟುಂಬ ಸಮಸ್ಯೆ ಪರಿಹಾರಕ್ಕಾಗಿ, ಸಂತಾನ ಭಾಗ್ಯಕ್ಕಾಗಿ, ವ್ಯಾಪಾರ ಹಾಗೂ ಉದ್ಯೋಗ ಪ್ರಗತಿಗಾಗಿ ಮೈಲಾರಲಿಂಗೇಶ್ವರನ ಕೃಪೆಯನ್ನ ಪಡೆಯಲು ಈ ಸೇವೆಗಳನ್ನ ಮಾಡುತ್ತಾರೆ. ಈ ಕಬ್ಬಿಣ ಸರಪಳಿ ಸೇವೆ ಬಂಧನ ಮುಕ್ತಿಯ ಸಂಕೇತವಾಗಿದೆ. ಪಾಪ ಪರಿಹಾರ ಮತ್ತು ಮನೋಶುದ್ಧಿಗೆ ಕಾರಣವೆಂಬುದು ಒಂದು ನಂಬಿಕೆಯಾಗಿದೆ. ಭಕ್ತನ ಅಹಂಕಾರವನ್ನು ಮುರಿದು ದೇವರಿಗೆ ಸಂಪೂರ್ಣ ಶರಣಾಗತಿಯನ್ನ ಸೂಚಿಸುತ್ತದೆ. ಈ ರೀತಿ ಸುಮಾರು ಸೇವೆಗಳನ್ನ ಈ ಒಂದು ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಒಂದು ದೇವಾಲಯದಲ್ಲಿ ನಾವು ನೋಡಬಹುದು.
ಇನ್ನು ಕಾರ್ಣಿಕೋತ್ಸವ. ಈ ಕಾರ್ಣಿಕೋತ್ಸವದಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಸೇರುವಂತಹ ಈ ಜಾತ್ರೆಯಲ್ಲಿ ಡೆಂಕನ ಮರಡಿಯಲ್ಲಿ ನಡೆಯುವಂತಹ ಈ ಒಂದು ಕಾರ್ಣಿಕೋತ್ಸವ ಭವಿಷ್ಯದ ದಿಕ್ಸೂಚಿ, ಮಳೆ, ಬೆಳೆ ಹಾಗೂ ನಾಡಿನ ಸ್ಥಿತಿಗತಿಯನ್ನ ಈ ಕಾರ್ಣಿಕ ನುಡಿ ನಿರ್ಧರಿಸುತ್ತದೆ ಅಂತ ನಮ್ಮ ಗುರುಗಳಾದಂತಹ ಆ ವೆಂಕಟಪ್ಪಯ್ಯ ಗುರುಗಳು ಹೇಳಿದ್ದಾರೆ.
ಇಲ್ಲಿಗೆ ಈ ನಮ್ಮ ಮೈಲಾರಲಿಂಗೇಶ್ವರ ಸ್ವಾಮಿಯ ದರ್ಶನವನ್ನ ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ travel with maharshi ನಿಮ್ಮೊಂದಿಗೆ. Thank you, thank you for watching. ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್ ಬಾಯ್.